ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬಿ ಸಿ ಹಳ್ಳಿ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನಮ್ಮೊಟ್ಟಿಗೆ ಯಾಚೇನಹಳ್ಳಿ ಸಿದ್ದರಾಮಣ್ಣ ಸರ್ ಇದ್ದಾರೆ. ಆ ಅವರು ಕೂಡ ಅವರ ಹೋರಿಗಳನ್ನ ಸಿ ಹಳ್ಳಿ ಜಾತ್ರೆಗೆ ಹಾಕಿದ್ದಾರೆ. ಸೊ ಅಷ್ಟೇ ಅಲ್ಲ, ಈ ಒಂದು ಜಾತ್ರೆನಲ್ಲಿ ಅವರ ವೈಫ್ ಕೂಡ ಬಂದಿದ್ದಾರೆ ಇವತ್ತು. ಸೊ ಬನ್ನಿ ಮಾತಾಡ್ಸೋಣ, ಹಾಗೆ hallikar ಬಗ್ಗೆ ಹಾಗೂ ಜಾತ್ರೆ ಬಗ್ಗೆ ಹೇಗಿದೆ ಅಂತೆಲ್ಲ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಹೇಗ್ ನಡೀತಾ ಇದೆ ಸರ್ ಜಾತ್ರೆ?
ಮೇಡಮ್, ಜಾತ್ರೆ ಇಷ್ಟು ವರ್ಷಕ್ಕಿಂತ ಈ ಈ ವರ್ಷ ತುಂಬ ವಿಜೃಂಭಣೆಯಿಂದ ಇದೆ.
ಹಾ
ಅತಿ ಹೆಚ್ಚು ಈ ಸರಿ ಹೋರಿಗಳೇ ಆಗಿರ್ಬೋದು, ಸಣ್ಣ ಕರುಗಳೇ ಆಗಿರ್ಬೋದು, ದೊಡ್ಡ ಎತ್ತುಗಳು ತುಂಬ ರಾಸುಗಳು ಸೇರಿದೆ ಈ ಸರಿ.
ಹಾ ಹ್ಮ್ ಹಾ
ತುಂಬ ಹೆಚ್ಚು ಅಂದರೆ ಭಾಳ ವರ್ಷಗಳ ನಂತರ ತುಂಬ ಜಾಸ್ತಿ ಸೇರಿರೋದು ಈ ವರ್ಷನೇ.
ಹ್ಮ್ ಓಕೆ ಹಾ ಸೊ ಫಸ್ಟ್ ಟೈಮ್ ಮೇಡಮ್ ಕೂಡ ಬಂದಿದ್ದಾರೆ ಜಾತ್ರೆಗೆ. ಹೆಂಗ ಅನಿಸ್ತಾ ಇದೆ? ಬನ್ನಿ ಮೇಡಮ್,
ಹ್ಞೂ
ಚೆನ್ನಾಗಿದೆ.
ಮೊದಲು ನಿಮ್ಮ ಹೆಸರು ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ.
ಉಷಾ.
ಉಷಾ. ಓಕೆ, ಸೊ ಹೆಂಗ ಅನಿಸ್ತಾ ಇದೆ ಜಾತ್ರೆ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ಮಕ್ ಮಗ ತುಂಬಾ ಇಷ್ಟಪಟ್ಟು ತೇಜು ಹಳ್ಳಿಕರ್ನ ಸಾಕ್ತಾನೆ. ಹೆಂಗ ಅನ್ಸುತ್ತೆ?
ತುಂಬ ಖುಷಿ.
ಇಲ್ಲ, ತುಂಬಾ ಖುಷಿ ಆಗ್ತೈತೆ.
ಖುಷಿ ಆಗ್ತಾ ಇದೆಯಾ? ಅವನ್ಗೆ ನಿಮ್ಮ ಒಂದು ಪ್ರೋತ್ಸಾಹ ಕೂಡ ಇದೆ ಇದೆ ಮಾಡ್ಲಿ ಅಂತ.
ಹಾ, ಇದೆ. ಹಾ, ಮಾಡ್ಲಿ.
ಸೊ ದೊಡ್ಡವನಾದ್ಮೇಲೂ ಕೂಡ ಎಜುಕೇಶನ್ ಕಂಟಿನ್ಯೂ ಮಾಡ್ಕೊಂಡು hallikar ಸಾಕ್ಲಿ ಅಂತ.
ಹೌದು,
ಏ ಮರಿ ಹೋಯ್ತಾಯ್ತು.
ಸೊ ಹಂಗಾರೆ ನಿಮ್ಗೆ ನಿಮ್ಮ ಕಂಪ್ಲೀಟ್ ಆಗಿರುವಂತಹ ಬೆಂಬಲ ಅವನ್ಗಿದೆ.
ಇದೆ, ಮಾಡ್ಕೊಂಡು.
ಆ ಸೊ ಈಗ ಸರ್ ಕೂಡ ಒಂದು ದೊಡ್ಡ ಹೆಸರು ಮಾಡಿದ್ರು hallikar ಫೀಲ್ಡ್ ನಲ್ಲಿ. ಆ ಸಾಕಷ್ಟು ಜಾತ್ರೆಗಳಲ್ಲಿ ಅವರ ಒಂದು ಹಾಲಲ್ಲಿನ ಕರುಗಳು ಹ್ಮ್ ಹೆಸರು ಮಾಡ್ಕೊಡ್ತು, ಪ್ರೈಸ್ ಮಾಡ್ಕೊಡ್ತು, ಚಾಂಪಿಯನ್ ಮಾಡ್ತು.
ಏಯ್
ಹೇಗ್ ಅನ್ಸುತ್ತೆ?
ಇಲ್ಲ, ತುಂಬಾ ಇಷ್ಟಪಟ್ಟೆ ನಾನು.
ಹಾ,
ತುಂಬ ತುಂಬಾ ಖುಷಿ ಆಗ್ತಿದೆ ಮಾತ್ರ.
ತುಂಬ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದೆ.
ಓಕೆ, ಸೊ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಆ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರ ಮೇಲೆ ಹಿಂಗೆ ಇರ್ಲಿ. ಅವರು ಕೂಡ ಹಳ್ಳಿಕಾರನ್ನ ಉಳಿಸ್ಕೊಂಡ್ ಬೆಳೆಸ್ಕೊಂಡು ಹೋಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸರಿ.
ಸೊ ಮತ್ತೆ ಸರ್, ಈಗ ಹೆಂಗಿದೆ ಜಾತ್ರೆ? ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರಿ.
jatre ತುಂಬಾ ಚೆನ್ನಾಗಿದೆ, ಮತ್ತೆ ಅತಿ ಹೆಚ್ಚು ರಾಸುಗಳು ಬಂದಿದೆ.
ಹ್ಮ್
ದೊಡ್ಡ ದೊಡ್ಡ ಎತ್ತುಗಳಾಗಿರ್ಬೋದು, ಸಣ್ಣವಾಗಿರ್ಬೋದು, ಕರುಗಳಾಗಿರ್ಬೋದು, ತುಂಬ ಹೆಚ್ಚು ರಾಸುಗಳು ಈ ಸರಿ ಸೇರಿದೆ.
ಹಾ ಹ್ಮ್ ಹ್ಮ್
ಹೋರಿಗಳು ಇಲ್ಲ ಇಲ್ಲ ಇಟ್ಕೊಂಡು ತುಂಬ ಸೇರಿದೆ.
ಲಾಸ್ಟ್ ಇಯರ್ ಕಂಪೇರ್ ಮಾಡ್ರೆ ಇಟ್ಕೊಂಡಿದ್ಯಲ್ಲ, ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬಾ ಸೇರಿದೆ, ಚೆನ್ನಾಗಿ ಸೇರಿದೆ ಅಂತ ಹೇಳ್ಸುತ್ತೆ.
ಹೌದು ಹೌದು. ಹಾಂ
ಸೊ ಫಸ್ಟ್ ಟೈಮ್ ಅಲ್ವಾ ಸರ್ ನೀವು ಸಿ ಹಳ್ಳಿ ಜಾತ್ರೆ ಮಾಡ್ತಾ ಇರೋದು?
ಹಾಂ, ಇದು ಫಸ್ಟ್ ಟೈಮ್ ಮೇಡಮ್ ಈ ರೀತಿ ಮಾಡಿದ್ದು.
ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹೌದು, ತುಂಬ ವರ್ಷಗಳು ನಿಲ್ಲಿಸ್ಬಿಟ್ಟಿದ್ವಿ.
ಹ್ಮ್ ಹಾ
ಆಮೇಲೆ ಈಗ ನಾವು ಮಾಡಬೇಕು ಅಂತ ನಮ್ಮ ಮಗ ಇದನ್ನ ಮಾಡಿ ನಮಗೆ ಈಗ ಅದಕ್ಕೆ ಈ ವರ್ಷ ಮತ್ತೆ ಪ್ರಾರಂಭ.
ಹಾ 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 ಮತ್ತೆ ಪ್ರಾರಂಭ ಮಾಡಿದೀರಾ.
ಹೌದು ಹೌದು.
ಓಕೆ, ಸೊ ನಿಮ್ಮ ಒಂದು ಹಾಲಲ್ಲಿನ ಕರುಗಳು ಈಗ ಎರಡಲ್ಲಿಗೆ ಬಂದಿ ಎರಡಲ್ಲಿಗೆ ಬಿದ್ದಿದೆ.
ಹಾಂ, ಎರಡಲ್ಲೂ ಬಂದಿದೆ. ಹೌದು
ಸೊ ಎಲ್ಲಾ ಕಡೆ ಚಾಂಪಿಯನ್ ಮಾಡ್ಕೊಂಡು ಬಂದಿರುವಂತಹ ಕರುಗಳು.
ಹೌದು, ಎಲ್ಲ ಕಡೆ ಎಲ್ಲ ಜಾತ್ರೆಲೂ ಚಾಂಪಿಯನ್ ಆಗಿದೆ.
ಸೊ ನಿಮ್ಗೆ ಒಂದು ದೊಡ್ಡ ಹೆಸರು ಮಾಡ್ಕೊಟ್ಟಂತಹ ಕರು
ನಮಗೆ ಇವತ್ತಿಗೆ ಹಾಲಲ್ಲಿ ಕರುಗಳಲ್ಲಿ ಮತ್ತು ಈಗ ಅಲ್ಲಾದ ಅಲ್ಲಾದ್ಮೇಲೂ ಕೂಡ ಎರಡು ಕಡೆ ಪ್ರೈಸ್ ಮಾಡಿದೆ. ಬನ್ನೂರಲ್ಲೂ ಫಸ್ಟ್ ಪ್ಲೇಸ್ ಆಯಿತು,
ಪ್ರೈಸ್ ಮಾಡಿದೆ.
ಬೇಬಿ
ಬೇಬಿನಲ್ಲೂ ಫಸ್ಟ್
ಹಾ ಹಾ
ಜಾತ್ರೆನೂ ಫಸ್ಟ್
ಪ್ಲೇಸ್ ಆಗಿದೆ.
ಸೊ ಬೇಬಿ ಜಾತ್ರೆನಲ್ಲೂ ಕೂಡ ಇವರ ಒಂದು ಎರಡಲ್ಲಿನ ಕರುಗಳು ಫಸ್ಟ್ ಪ್ಲೇಸ್ ಅನ್ನ ಮಾಡಿದೆ. ಸೊ ತುಂಬಾ ಚೆನ್ನಾಗಿದೆ, ನೋಡಿದಿರಾ, ಸಾಕಷ್ಟು ವೈರಲ್ ಆದಂತಹ ಒಂದು ಕರುಗಳು, ತುಂಬಾ ಮುದ್ ಮುದ್ದಾಗಿವೆ. ಸಾಕಷ್ಟು ಫೋಟೋಗಳಲ್ಲಿ ಮತ್ತೆ ನಮ್ಮ ಚಾನಲ್ ಅಲ್ಲಿ ವಿಡಿಯೋಗಳಲ್ಲಿ ಕೂಡ ಆ ಕರುಗಳನ್ನ ನೀವು ನೋಡಿದೀರಾ. ಸೊ ಈಗ ಆ ಕರುಗಳನ್ನ ಯಾರಾದ್ರೂ ಕೇಳಿ ಕೊಡ್ಬೇಕು ಅಂತ ಇದೀರಲ್ವಾ ಸರ್?
ಹೌದು ಮೇಡಮ್, ಯಾರೋ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.
ಹ್ಮ್ ಹಾ ಹಾ ಋಣ ಋಣ ಇದೆ.
ನೋಡೋಣ ಯಾರಿಗೆ ಯಾರಿಗೆ ಸೇರುತ್ತೆ ಅನ್ನೋದು ಋಣ ಇರುತ್ತೆ, ಅವ್ರು ಕೊಡೋಣ, ನಮಗೇನಿಲ್ಲ.
ಹೌದು ಹೌದು.
ಸಾಕೋರಿಗೆ ಕೊಡೋದಕ್ಕೆ ನಾವು ಯಾವತ್ತೂ ಮುಂದೆ.
ಹಾ ಒಂದ್ ನಿಮಿಷ ಕೊಡಿ. ಹಾ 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 ಹಾ
ಒಳ್ಳೆ ಚೆನ್ನಾಗಿ ಸಾಕ್ತೀವಿ ಅನ್ನೋರಿಗೆ ಖಂಡಿತ ಕೊಡ್ತೀವಿ, ಖಂಡಿತ.
ಖಂಡಿತ ಕೊಡ್ತೀರಾ?
ನಾವು ಹಾಲು ಹಾಕಿ ಬೆಣ್ಣೆ ತಿನ್ನಿಸಿ ಈ ಥರ ಎಲ್ಲ ಕಡೆ ಚಾಂಪಿಯನ್ ಆಗಬೇಕು ಅಂದರೆ ಸುಲಭ ಅಲ್ಲ.
ಹಾ ಹಾ ಹೌದೌದೌದು.
ಪ್ರತಿಯೊಂದು ಪ್ರತಿಯೊಂದು ಜಾತ್ರೆಯಲ್ಲಿ ನಾವು ಪ್ರೈಸ್ ಮಾಡ್ತೀವಿ ಮತ್ತು ಚಾಂಪಿಯನ್ ಆಗ್ತೀವಿ ಅನ್ನೋದಕ್ಕೆ ಆಗಲ್ಲ.
ಹಾ ಹ್ಮ್ ಹ್ಮ್
ಎಲ್ಲ ಜಾತ್ರೆಲೂ ಆಗಿದೆ ಅಂದಾಗ ನಾವು ಅಲ್ಲಿಗೆ ನೀವು ಕರುಗಳು ಯಾವ ಥರ ಇದೆ, ನಾವು ಯಾವ ಥರ ಸಾಕಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಹೌದೌದು. ತುಂಬಾ ಚೆನ್ನಾಗಿ ಸಾಕಿದ್ದೀರಾ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಹಾಂ
ಅದ್ರಲ್ಲಿ ಎಸ್ಪೆಷಲಿ ಏನಂದ್ರೆ ಬಣ್ಣ ಹಾಗೆ ಉಳಿಸ್ಕೊಂಡಿದೆ ಕರುಗಳು.
ಹೌದೌದು.
ಸೊ ತುಂಬಾ ಚೆನ್ನಾಗಿ ಸಾಕಿದ್ದಾರೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಎಸ್ಪೆಷಲಿ ತೇಜು ಬಗ್ಗೆ ಹೇಳಲೇಬೇಕು. ಅವನೀಗ ಬಿ ಕಾಮ್ ಮಾಡ್ತಿದ್ದಾನಲ್ಲ, ಅವನಿಗೆ ಬಿ ಕಾಮ್ ಮಾಡ್ತಿದ್ದಾನೆ ಫೈನಲ್ ಇಯರ್.
ಹಾಂ ವೀಕ್
ಬಟ್ ಹಳ್ಳಿ ಕಾರಲ್ಲಿ ಸೆಕೆಂಡ್ ಇಯರಾ? ಅವನೀಗ ಬಿ ಕಾಮ್ ಮಾಡ್ತಿದ್ದಾನೆ ಸೆಕೆಂಡ್ ಇಯರ್. ಬಟ್ hallikar ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಅವನ್ಗೆ. ಆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ, ಮಕ್ಕಳ ತರ ಪ್ರೀತಿ ಮಾಡ್ತಾನೆ ಹಳ್ಳಿಕಾರ್ನ. ಆ ಈಗಾಗ್ಲೇ ಸಾಕಷ್ಟು ಹೆಸರು ಮಾಡಿದಾನೆ, ಆ ನಿಮ್ಗೂ ಕೂಡ ಗೊತ್ತಿದೆ. ಏನ್ ಹೇಳ್ತೀಯ ತೇಜು?
ಏನಿಲ್ಲ, ಇದೇ ತರ ಕಂಟಿನ್ಯೂ ಮಾಡ್ಕೊಂಡು ಇನ್ನೂ ಒಂದಷ್ಟು ಎತ್ಕೊಳ್ಬೇಕು, ಇನ್ನೂ ಹೆಸರು ಮಾಡ್ಬೇಕು, ಇನ್ನ ಬಾಕಿ.
ಹ್ಮ್ ಹಾ ಕಟ್ಟಬೇಕು. ಓಕೆ, ಹ್ಮ್ ಮಾಡ್ಬೇಕು. ಹಾ ಸೊ ಈಗ ತೇಜು ಅಂತಂದ್ರೆ ಎಲ್ಲ ಐಡೆಂಟಿಫೈ ಮಾಡ್ತಾ ಇದಾರೆ ಹಳ್ಳಿಕಾರ್ನಲ್ಲಿ. ಖುಷಿ ಇದೆ, ಖುಷಿ ಅನ್ನಿಸ್ತಾ ಇದೆ. ಸೊ ಮುಂದಿನ ವರ್ಷ ಹಂಗಾದ್ರೆ ದೊಡ್ಡ ಎತ್ತುಗಳನ್ನ ಸಾಕ್ಬೇಕು. ನಿಮ್ಮ ಚಪ್ಪರದಲ್ಲಿ ಕಡೆ ಹಲ್ಲಿನ ಎತ್ತುಗಳನ್ನ ನೋಡಕ್ ಇಷ್ಟಪಡ್ತೀವಿ ಸರ್ next year.
ಹಾಂ ಇಲ್ಲ ಮೇಡಮ್, ನೆಕ್ಸ್ಟ್ ಮಾಡ್ತೀವಿ madam, next year ದೊಡ್ಡ ಎತ್ತು ಕಡೆಯಲ್ಲ ಎತ್ತುಗಳು ಕಟ್ಟಬೇಕು ಅಂತ ಒಂದು ಜೊತೆ ಹಾಲಲ್ಲೂ ಎರಡಲ್ಲೂ ಕಡೆಯಲ್ಲೂ ಹಾಂ ಹಾಂ ಕ್ಯಾಟಗರಿ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಥರ ಒಂದು.
Next year ಹಾ ಕಡೆಯಲ್ಲೂ. ಸೊ ಮೂರು ಕ್ಯಾಟಗಿರಿನಲ್ಲೂ ಕೂಡ. ಸೊ
ಮತ್ತು ನಮ್ಮದು ನಾಲ್ಕಲ್ದಿದೆ, ಅದು ನಮ್ಮ ಮನೇಲೇ ಇರುತ್ತೆ.
ಹಾ ಹಾ
ಅದು ನೆಕ್ಸ್ಟ್ ವರ್ಷ ಆರಲ್ಲೂ ಬರುತ್ತೋ ಕಡೆಗೆ ಬರುತ್ತೋ ಗೊತ್ತಿಲ್ಲ. ಬಂದರೆ ಅದೊಂದು ಜೊತೆ ಇಟ್ಕೊಂತೀವಿ, ಇನ್ನೊಂದು ಜೊತೆ ದೊಡ್ಡ ಎತ್ತು ತಗೊಂಬತ್ತೀವಿ, ಇನ್ನೊಂದು ಇಲ್ಲ ಹಾಲಲ್ಲೂ ಇಲ್ಲ ಎರಡಲ್ಲೂ ಯಾವುದಾದ್ರೂ ಒಂದು ಜೊತೆ, ಒಟ್ಟು ಮೂರು ಜೊತೆ ಮಾಡಬೇಕು.
ಓಕೆ ಹಾ ದೊಡ್ಡ ಎತ್ತು ಎರಡಲ್ಲೂ ಒಂದ್ ಜೊತೆ ಮಾಡೇ ಮಾಡ್ತೀರಾ? ಓಕೆ.
ಹೆಸರು ಮಾಡುವಂತ ಊರಿನೇ ಕಟ್ಟೋದು.
ಸೊ ಖಂಡಿತ ನಿಮ್ಮ ಒಂದು ಚಪ್ಪರದಲ್ಲಿ ಈಗಾಗಲೇ ಹಾಲಲ್ಲಿನ ವಿಭಾಗದಲ್ಲಿ ಸಾಕಷ್ಟು ಹೆಸರು ಮಾಡಿದೆ. ಕಡೆ ಹಲ್ಲಿನ ವಿಭಾಗದಲ್ಲೂ ನೆಕ್ಸ್ಟ್ ಇಯರ್ ಎಲ್ಲ ಕಡೆ ಚಾಂಪಿಯನ್ ಆಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಒಂದ್ ಒಳ್ಳೆ ಕೂಟ ಬರ್ಲಿ ನಿಮ್ಮ ಒಂದು ಕಡೆಯಿಂದ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
ಹಾಂ ಅದಕ್ಕಿಲ್ಲ ಮೇಡಮ್, ಮತ್ತೆ ತುಂಬ ಜನ ಕೇಳ್ತಾ ಇದ್ರು ಇವನು ಕೂಡ.
ಹಾ ಹಾ ಹಾ
ನಾವು ಅಂದರೆ ಕೊಡೋಣ, ಮುಂದಿನ ಮನೆ ಬೆಳಗ್ಲಿ, ಮುಂದಿನ ಮನೆ ಹೆಸರು ಹೇಳಲಿ.
ಹಾ ಹಾ
ಈಗ ಯಾರು ತಗೊಂಡು ಯಾರ ಹತ್ರ ತಂದಿರ ಅಂದ್ರೆ ಅದು ಅವ್ರ ಹತ್ರ ಇರೋವರೆಗೂ ನಮ್ಮ ಹೆಸರು ಇದೇ ಆಗುತ್ತೆ.
ಹ್ಮ್
ಹಾಂ ಅದಕ್ಕೆ ನೋಡಿ ಇದು.
ಹಾ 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 ಓಕೆ.
ಹಾಂ ಅದು
ಸೊ ಈಗ ಈ ಒಂದು ಹಾಲಲ್ಲಿನ ಕರುಗಳು, ಇವರ ಒಂದು ಹಾಲಲ್ಲಿನ ಕರುಗಳು, I mean ಯಾರಾದ್ರೂ ತುಂಬಾ ಇಷ್ಟಪಟ್ಟು ಬಂದ್ರೆ ಚೆನ್ನಾಗಿ ಸಾಕ್ತೀವಿ ಅಂತ ತುಂಬಾ ಇಷ್ಟಪಟ್ಟು ಬಂದ್ರೆ ಖಂಡಿತವಾಗ್ಲೂ ಈ ಒಂದು ಕರುಗಳನ್ನ ಕೊಡ್ತಾರೆ.
ಸರ್ ಬನ್ನಿ.
ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ತಗೋಬೇಕು ಅಂತ ಅಂತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ಸರ್ ನಂಬರ್ ಇರುತ್ತೆ, ಸರ್ ನಂಬರ್ಗಾದ್ರೂ ಕಾಲ್ ಮಾಡಿ ನೀವು ವಿಚಾರಿಸಬಹುದು. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಈಗ ಜಾತ್ರೆಗಳೆಲ್ಲ ಆಲ್ಮೋಸ್ಟ್ ಮುಗಿತಾ ಬಂತು.
ಏ ಹೌದು ಮೇಡಮ್, ನಾನೇನು ಹೇಳೋದು ಅಂದರೆ ಮೇಡಮ್, ಪ್ರತಿಯೊಬ್ಬರಿಗೂ ನಮ್ಮ ರೈತಾಪಿ ಜನಕ್ಕೆ ಮತ್ತೆ ಈ ಒಂದು ನಾಟಿ ಎತ್ತು ನಾಟಿ ದನ ಕಟ್ಟಬೇಕು ಅನ್ನೋ ಆಸೆ ಇರೋರು ದಯವಿಟ್ಟು ಒಂದು ಹಸು ಕಟ್ಕೊಳ್ಳಿ.
ಹ್ಮ್ ಹ್ಮ್
ಒಂದು ಕರು ಹಾಕಿದ್ರೆ ಒಳ್ಳೆ ಕರು, ಅದಕ್ಕೊಂದು ಕೂಟ ಹಾಕಿದ್ರೆ ಕಮ್ಮಿ ಬೆಲೆಯಲ್ಲಿ ಒಂದು ಜೊತೆ ಕೂಟ ಮಾಡ್ಬೋದು.
ಹಾ ಹ್ಮ್
ಮತ್ತೆ ಎಲ್ರಿಗೂ ಇನ್ನೊಬ್ರಿಗೆ ಕೈಗೆಟುಕೋ ದರದಲ್ಲಿ ಕೊಡ್ಬೋದು.
ಹೌದೌದೌದು.
ಅದರಿಂದ ಏಕೆ ನಾವು ಇವತ್ತು ಬೆಳೆಸಿ ಇವತ್ತು ನಮ್ಮ ಕರುಗಳನ್ನ ಹನ್ನೆರಡು ಲಕ್ಷ ಕೇಳಿದ್ದಾರೆ, ನಾನು ಹದಿನೈದು ಲಕ್ಷ ಕಮ್ಮಿ ಆಗಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ನಾವು ಈಗ ಕರುವಿನ ಸಾಕಿದ್ರೆ ನಮ್ಗೆ ಬೆಲೆ ಕಮ್ಮಿ ಆಗುತ್ತೆ.
ಹೌದು ಹಾ ಹೌದೌದು.
ಕರುವಿನ ಜೊತೆಯಾಗಿ ಸಾಕಿದ್ರೆ ಈಗ ನಾವು ಬೆಳೆದಿರೋ ತಗೊಬಂದಾಗ ಅದು ನಮಗೆ ಅದು ತುಂಬಾ ಬೆಲೆ ಅಂತ ಅನ್ಸುತ್ತೆ.
ಹ್ಮ್ ಹೌದೌದು.
ಅದೇ ನಾವೇ ಕೂಟ ಮಾಡಿ ನಾವೇ ಸ ಕರುನ ಸಾಕಿದ್ರೆ ಅದು ನಮ್ಗೆ ಅಷ್ಟು ಇದು ಬೀಳಲ್ಲ.
ಹಾ, ಹೌದೌದು. ಹ್ಮ್ ಹ್ಮ್
ಹಾಂ, ಅದು ನಮಗೆ ಎಷ್ಟು ಬರ್ಡನ್ ಆಗಲ್ಲ.
ಹ್ಮ್
ಮತ್ತೆ ನಾವು ಬೇರೆಯವ್ರು ಕೊಡ್ಬೇಕಾದ್ರೂ ಒಂದು ಇದ್ರ ರೇಟಲ್ಲಿ ಕೊಡ್ಬೋದು.
ಲಾಭ ಆಗತ್ತೆ, ಲಾಭ ಆಗತ್ತೆ ಅಂತ ಹೇಳ್ತೀರಾ.
ಹೌದು, ಮತ್ತೆ ಬೇರೆಯವ್ರು ಕೊಡ್ಬೋದು, ಕೈಗೆಟುಕ ದರದಲ್ಲಿ ಕೊಡ್ಬೋದು.
ಹ್ಮ್
ಈಗ ನಾವೇ ಬೇರೆಯವ್ರ ಮೇಲೆ ಸಾಕಿರೋದನ್ನ ತಗೊಂಬಂದಾಗ ಅದು ನಾವು ಅವ್ರಿಗೆ ಹೆಚ್ಚಾಗಿ ಕೊಟ್ಟೆ ತಗೊಂಬರ್ಬೇಕು.
ಹಾ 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 ಹ್ಮ್ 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 ಹ್ಮ್
ಈಗ ಈ ರೇ- ಈ ಕರುಗಳು ತಗೊಂಡಾಗ ನಿಮಗೆ ಗೊತ್ತು, ಏಳು ಲಕ್ಷ ಚಿಲ್ಲರೆ ಹೈಯೆಸ್ಟ್ ಹಾಲಲ್ಲಿ ಕರುದಲ್ಲಿ ಕೊಟ್ಟಿರೋದು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಇವತ್ತು ಹನ್ನೆರಡುವರೆ ಲಕ್ಷ ಕೇಳಿದ್ದಾರೆ, ನಾವಿನ್ನೂ ಹದಿನೈದು ಲಕ್ಷ ಬಂದರೆ ಕೊಡೋಣ ಅಂದ್ಬಿಟ್ಟು ಇನ್ನೂ ಕೊಟ್ಟಿಲ್ಲ.
ಹ್ಮ್ ಓಕೆ ಓಕೆ ಸೊ ಈ ಒಂದು ಚಾಂಪಿಯನ್ ಆಗಿ ಬಂದಂತಹ, ಎಲ್ಲಾ ಕಡೆ ಚಾಂಪಿಯನ್ ಆಗಿ ಬಂದಂತಹ ಹಾಲಲ್ಲಿನ ಕರುಗಳು ಆ ಹದಿನೈದು ಲಕ್ಷ ಹೇಳ್ತಾ ಇದ್ದಾರೆ.
ಹಾಂ
ಆ ಸೊ ನೋಡೋಣ ಯಾವೊಂದು ಬೆಲೆಗೆ ಈ ಒಂದು ಕರುಗಳು ಮಾರಾಟ ಆಗುತ್ತೆ ಅಂತ. in ಕೇಸ್ ಏನಾದ್ರೂ ಹೈಯೆಸ್ಟ್ ಬೆಲೆಗೆ ಮಾರಾಟ ಆದ್ರೆ ಹಾಲಲ್ಲಿನ ವಿಭಾಗದಲ್ಲಿ ಮತ್ತೆ ಎರಡು ಹಲ್ಲಿನ ವಿಭಾಗದಲ್ಲಿ ಹೈಯೆಸ್ಟ್ ಪ್ರೈಸ್ಗೆ ಮಾರಾಟವಾದಂತಹ ಒಂದು ಕರುಗಳು ಅನ್ನುವಂತಹ ಒಂದು ಲಿಸ್ಟಿಗೆ ಈ ಒಂದು ಕರುಗಳು ಸೇರ್ಕೊಳ್ಳುತ್ತೆ. ಸೊ ನೋಡೋಣ ಎಷ್ಟು ಬೆಲೆಗೆ ಈ ಒಂದು ಕರುಗಳು ಮಾರಾಟ ಆಗುತ್ತೆ ಅಂತ. ಆ
ನೋಡೋಣ, ನಮಗೇನು ಹೇಳ್ತೀವಿ ಅಂದ್ರೆ ಈಗ ಎಲ್ಲ ಜಾತ್ರೆಲ್ಲೂ ಚಾಂಪಿಯನ್ ಆಗಿ ಬಂದಿದೆ.
ಹಾ
ಅದು ಹಾಲಲ್ಲಿ ಅಲ್ಲಿ ಬಿದ್ದು ತಿರ್ಗಾ ಚಾಂಪಿಯನ್ ಆಗೋದು ತುಂಬ ಕಷ್ಟ.
ಹ್ಮ್
ಹಾಲಲ್ಲಿ ಪ್ಲೇಸ್ ಮಾಡಿ ಅಲ್ಲಿ ಬಿದ್ದ ಮೇಲೆ ಸಡನ್ ಆಗಿ ಟೈಮೇ ಇಲ್ಲ ನಮಗೆ, ಆರು ತಿಂಗಳು ಟೈಮ್ ಇಲ್ಲ, ಮೂರು ತಿಂಗಳಿಲ್ಲ.
ಹ್ಮ್ ಹಾ ಓಕೆ ಹಾ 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 ಹಾ
bannur ಬಿಡ್ಬೇಕಾದ್ರೆ ಅಲ್ಲಿ ಬಿದ್ದುಬಿಡ್ತು. bannur ಜಾತ್ರೆಗೆ ಯಾವತ್ತು ನಾವು ಜಾತ್ರೆಗೆ ಹೋಗ್ಬೇಕು, ಆವತ್ತು ಅಲ್ಲಿ ಬೀಳ್ತು.
ಹಾ
ಎರಡು ಅಲ್ಲಿಗೆ ಬಿಟ್ವಿ ನಾವು bannur ಜಾತ್ರೆನಲ್ಲಿ, ಎರಡು ಅಲ್ಲಿಗೂ ಪ್ಲೇಸ್ ಫಸ್ಟ್ ಪ್ಲೇಸ್ ಮಾಡ್ತು, ಚಾಂಪಿಯನ್ ಆಯಿತು ಫಸ್ಟ್ ಪ್ಲೇಸ್.
ಹ್ಮ್ ಮಾಡ್ತು. ಓಕೆ ಹ್ಮ್
ಮತ್ತೆ ಬೇಬಿನಲ್ಲೂ ಮಾಡಿದ್ವಿ. ಬೇಬಿನಲ್ಲಿ ಹೆಚ್ಚು ಕಮ್ಮಿ ನಲ್ವತ್ತು ಜೊತೆ ಕರುಗಳಿದ್ವು ಎರಡಲ್ಲಿ ವಿಭಾಗದಲ್ಲಿ.
ಹಾ
ಆ ನಲ್ವತ್ತು ಜೊತೆ ಕರುಗಳಿಗೂ ಫಸ್ಟ್ ಪ್ಲೇಸ್ ಮಾಡ್ಕೊಂಬಂತು.
ಹ್ಮ್ ಓಕೆ ಹಾ
ಹಾಂ, ಆ ಒಂದು ವಿಭಾಗದಲ್ಲಿ ಎಲ್ಲ ಜಾತ್ರೆನಲ್ಲೂ ಫಸ್ಟ್ ಪ್ಲೇಸ್ ಮಾಡಿದೆ.
ಹಾ ಹಾ
ಆ ಇದರಿಂದ ಅತಿ ಹೆಚ್ಚು ಬೆಲೆಗೆ ಬೇರೆಯವ್ರು ಕೇಳ್ತಾ ಇದ್ರು.
ಕೇಳ್ತಾ ಇದ್ದಾರೆ.
ಹಾಂ, ಇದು ತುಂಬಾ ಮೆರೆಯುತ್ತೆ, ಇನ್ನೂ ಎತ್ತರ ಬೆಳೆಯುತ್ತೆ.
ಓಕೆ ಸರ್. ಸೊ ತುಂಬಾ
ಈಗ ಆಲ್ರೆಡಿ ಆಲ್ರೆಡಿ ಹೈಟ್ ಇದೆ ಈಗ. ಇವಾಗ ಅಲ್ಲಿ ಅಲ್ಲಿ ಬಿದ್ದಿರೋದು, ಇದಿನ್ನೂ ಅಲ್ಲಿ ಬಿದ್ದಿಲ್ಲ, ಇದು ಈ ಕಡೆದು, ಇದು ಮಾತ್ರ ಅಲ್ಲಿ ಬಿದ್ದಿರೋದು.
ಹಾ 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 ಹೌದೌದು ಹೌದೌದು ಹ್ಮ್
ಈಗ ಆಲ್ರೆಡಿ ಇದೆ ಹೈಟ್ ಇದು. ಇದು ಒಂದು ನಾಲ್ಕಲ್ಲು ಆರಲ್ಲಿಗೆ ಬಹಳ ದೊಡ್ಡ ಹೆಸರು ಮಾಡುತ್ತೆ.
ಸೊ ದೊಡ್ಡ ಎತ್ತುಗಳಾದ್ರೆ ಸಿಕ್ಕಾಪಟ್ಟೆ ದೊಡ್ಡ ಹೆಸರು ಮಾಡುತ್ತೆ ಅಂತ ಅನ್ಸುತ್ತೆ.
ಹಾ, ದೊಡ್ಡ ಹೆಸರು ಮಾಡುತ್ತೆ ಕರ್ನಾಟಕಕ್ಕೆ, ದೊಡ್ಡ ಹೆಸರು ಮಾಡುತ್ತೆ. ಹಾ,
ಹ್ಮ್ ಸೊ ಮುಂದಿನ ದಿನಗಳಲ್ಲಿ ಅಂದ್ರೆ ಟಾಪ್ ಎತ್ತುಗಳಾಗಿ ಮೆರೆಯುವಂತಹ ಎಲ್ಲಾ ಗುಣಲಕ್ಷಣಗಳು ಇದೆ.
ಬಾಯ್.
ಸೊ ತುಂಬಾ ಚೆನ್ನಾಗಿ ಕರ್ನಾಟಕದಾದ್ಯಂತ ಮೆರೆಯುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ, ಕಾದು ನೋಡೋಣ. ಆ ಈ ಒಂದು ಚಾಂಪಿಯನ್ ಆಗಿ ವೈರಲ್ ಅನ್ನು ಕ್ರಿಯೇಟ್ ಮಾಡಿ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದಂತಹ ಈ ಒಂದು ಕರುಗಳು ನೆಕ್ಸ್ಟ್ ಯಾರ ಮನೆಗೆ ಹೋಗುತ್ತೆ, ಸೊ ಎಲ್ಲಿ ಬೆಳಗುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಸೊ ಈಗ ಜಾತ್ರೆನಲ್ಲಿ ಯಾರಾದ್ರೂ ಬಂದ್ರೆ ಮಾರಾಟ ಆಗ್ಬಿಡತ್ತೆ.
ಹೌದು ಮೇಡಮ್, ಇಲ್ಲ ಬಂದಿದ್ದಾರೆ ಬೇರೆ. ಇವತ್ತು ಬೆಳಿಗ್ಗೆ ನಮ್ಮ ಇವ್ರು ಬಂದಿದ್ರು, ಸೆಂಟ್ರಲ್ ಜೈಲು ಸಂತೋಷಣ್ಣವರು, ಅವರು ಕೇಳಿದ್ದಾರೆ, ಅವರು ನೋಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ತಿರ್ಗಾ ಬೇರೆ ಇನ್ನೂ ಒಂದು ಮೂರ್ನಾಲ್ಕು ಜನನು ಕೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಬರುತ್ತೆ, ಋಣ ಯಾರಿಗಿದೆ, ಮುಂದಿನ ಮನೆ ಬೆಳಗ್ಲಿ, ತಗೊಂಡೋದವ್ರಿಗೂ ಒಳ್ಳೇದಾಗ್ಲಿ, ಅವರು ಇದೇ ಥರ ಎಲ್ಲ ಜಾತ್ರೆಲ್ಲೂ ಪ್ಲೇಸ್ ಮಾಡಲಿ ಅನ್ನೋದೇ ನಮ್ಮ ಆಶೆ. ಈಗ ಬಾಯಿ ಬೀಗ ಹೋಗ್ತಾ ಇದೆ ದೇವಸ್ಥಾನಕ್ಕೆ.
ಸೊ ಆಕ್ಚುಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ಸೀಹಳ್ಳಿ ಜಾತ್ರೆನಲ್ಲಿ ಪ್ರತಿದಿನ ಒಂದೊಂದು ವಿಶೇಷತೆ ಇರುತ್ತೆ ದೇವಿಯ ಒಂದು.
ಇವತ್ತು ಬಾಯಿ ಬೀಗ ನಡೀತಾ ಇದೆ.
ಹಾ ಇವತ್ತು ಬಾಯಿ ಬೀಗ ನಡೀತಾ ಇದೆ. ಸೊ ಎಲ್ಲಾರು ಕೂಡ ದೇವಿಗೆ ಹರಕೆ
ಎಲ್ಲ ಉಪವಾಸ ಇದ್ದು, ಬೆಳಿಗ್ಗೆಯಿಂದ ಉಪವಾಸ ಇದ್ದು ಬಾಯಿ ಬೀಗನ ಹರಕೆ ತೀರಿಸ್ಬೇಕು ಅಂತ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದೆ.
ಹ್ಮ್ ಹಾ ಸೊ ಹರಕೆ ಮುಗಿಸ್ಕೊಂಡು ಈಗ ಬಾಯಿ ಬೀಗ ಹಾಕಿಸ್ಕೊಂಡು ಆ ದೇವರ ಒಂದು ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ತೆಗಿಸ್ತಾರೆ.
ಹ್ಮ್, ಹೌದೌದು, ಬೆಳಗ್ಗೆಯಿಂದ ಏನು ಕುಡ್ದಿರಲ್ಲ, ತಿಂದಿರಲ್ಲ ಉಪವಾಸದಲ್ಲಿ.
ಹೌದು, ಸಾವಿರಾರು ಜನ ಆ ಬರ್ತಾರೆ.
ಹೌದು,
ಸರ್ ಏನ್ ಹೇಳ್ತೀರಾ ಕೊನೆಯದಾಗಿ?
ಮೇಡಮ್ ಏನಿಲ್ಲ, ಇನ್ನು ಎಲ್ಲ ಇದು ಲಾಸ್ಟ್ ಜಾತ್ರೆ ನಮಗೆ ಸೇಳಿ, ನೆಕ್ಸ್ಟ್ ಮಾಗಡಿ ಒಂದಿದೆ ಎಲ್ಲರಿಗೂ.
ಹ್ಮ್ ಹ್ಮ್ ಹಾ
ಎಲ್ಲರೂ ಏನು ಹೇಳೋದಂದ್ರೆ ಎಲ್ಲರೂ ಒಂದು ಸಂಜೆ ಕರುಗಳು ತಗೊಂಡು ಹಳ್ಳಿಗೆ ಈ ನಾಟಿ ಎತ್ತನ ಉಳ್ಸೋದಕ್ಕೆ, ನಾಟಿ ದನನ ನಮ್ಮ ರೈತಾಪಿ ಅವ್ರಿಗೆ ಆಗಿರ್ಬೋದು, ಈ ಒಂದು ವಿಶೇಷ ತಳಿ ಉಳ್ಸೋದಕ್ಕೆ ಆಸಕ್ತಿ ಉಳ್ಳವರಾಗಿರ್ಬೋದು, ದಯವಿಟ್ಟು ಎಲ್ಲರೂ ಮುಂದೆ ಬಂದು ಎಲ್ಲ ಒಂದೊಂದ್ ಜೊತೆ ಸಾಕಿ ಅನ್ನೋದಕ್ಕೆ ಹೇಳಿ ಇಷ್ಟಪಡ್ತೀನಿ.
ಹಾ ಹ್ಮ್ Okay sir, thank you so much. Teju ಏನಾದ್ರು ಹೇಳ್ತೀಯಾ ಕೊನೆಯದಾಗಿ? <laughs> ಸೊ ಮೇಡಮ್
ನಮ್ಮ ಮಕ್ಕಳ ಕೈಯಲ್ಲಿ ಲಾಸ್ಟ್ ಕೊನೆಯದಾಗಿ
ಹಾ ಹೇಳಿ ಹೇಳಿ.
hallikar ಬೆಳೆಸಿ, ಜೈ hallikar ಅಷ್ಟೇ ಕೊನೆಯದಾಗಿ.
ವಿಡಿಯೋ ನಾಚ್ಕೊಂತ ಇದಾರೆ ಪಾಪ.
ಹಾ.
ಅಕ್ಕ ಹೇಳಕ್ಕ, ಅಕ್ಕ ಹೇಳಿ,
ಇಲ್ಲ, ಜೈ hallikar.
hallikar ಉಳಿಸಿ, hallikar ಬೆಳೆಸಿ.
ಸರಿ, hallikar ಉಳಿಸಿ, hallikar ಬೆಳೆಸಿ.
ಜೈ hallikar.
ಸೊ ಅವರಮ್ಮ ಕೈಲಿ hallikar ಉಳಿಸಿ hallikar ಬೆಳೆಸಿ ಅಂತ ಹೇಳ್ಸೋದಕ್ಕೆ ಮಕ್ಕಳು ತುಂಬಾ ಖುಷಿ ಪಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಪ್ರೋತ್ಸಾಹ ಮಕ್ಕಳ ಮೇಲೆ ಮತ್ತೆ ಸರ್ ಮೇಲೆ ಹಾಗೆ ಇರ್ಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. Thank you so much. So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ಆ, ಸಾಕಷ್ಟು ಕಡೆ ಚಾಂಪಿಯನ್ ಮಾಡಿ ಬಂದಂತಹ ಕರುಗಳು ಇವ್ರದ್ದು ಈಗ ಮಾರಾಟಕ್ಕಿದೆ. ಯಾರಿಗಾನ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಆ, ತಗೋಬಹುದು. ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲೂ ಕಮೆಂಟ್ ಮಾಡಿ ಹೇಳಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.